ಪಿಲಾಂಕ ಒಟ್ಟು 4 ಸೀಲ್ಗೆ ಆಡ್ತಾ ಇರೋದು. ಶ್ರೀರಂಗಪಟ್ಟಣ ಮತ್ತು ಲಯನು, ಮಂಡ್ಯ ಮೈಸೂರು ಚಾಂಪಿಯನ್ ಕಪ್ಪು ಮತ್ತು ಕನಕಪುರದ 2 ಟೂರ್ನಿಮೆಂಟ್ಗೆ ಆಡ್ತಾ ಇರೋದು ಚೀಣಿ ಪಿಲಾಂಕ.
ಗಂಟೆಗೆ 2 ಗಂಟೆಗೆ ಮಾಡ್ತಾ ಅವನೇ.
ಮನ್ನತ್ ದಾಬಡಿ, ಗುತ್ಲು ರೋಡ್, ಮಂಡ್ಯ. ಇವರಕ್ಕೆ ಮನೆ ಮೇಲೆ ಬಂದಿದೆ. ಮನ್ನತ್ ದಾಬಡಿ ಇವರಕ್ಕೆ 1 ಅವರ್ ಪಾಸ್ ಆಗಿದೆ. ಆಡ್ತಾ ಇರೋ ವಿಡಿಯೋ ಇದು. ಮನ್ನತ್ ದಾಬಡಿ, ಗುತ್ಲು ರೋಡ್, ಮಂಡ್ಯ. ಇವರಕ್ಕೆ 2 ಅವರ್ ಪಾಸ್ ಆಗಿ ಆಡ್ತಿರೋ ವಿಡಿಯೋ ಇದು. ಟೋಟಲ್ 4 ಸೀಲ್ಗೆ ಆಡ್ತಾ ಇರೋದು. ಮನ್ನತ್ ದಾಬಡಿ, ಗುತ್ಲು ರೋಡ್, ಮಂಡ್ಯ. ಇವರಕ್ಕೆ 3 ಓವರ್ ಪಾಸಾಗಿ ಆಡ್ತಾಯಿದೆ. ಮನ್ನತ್ ದಾಬಡಿ, ಗುತ್ಲು ರೋಡ್, ಮಂಡ್ಯ. ಇವರಕ್ಕೆ 4 ಓವರ್ ಪಾಸಾಗಿ ಆಡ್ತಿರೋ ವಿಡಿಯೋ ಇದು. ಮನ್ನತ್ ದಾಬಡಿ, ಗುತ್ಲು ರೋಡ್, ಮಂಡ್ಯ. ಇವರಕ್ಕೆ 5 ಓವರ್ ಪಾಸಾಗಿ ಆಡ್ತಿರೋ ವಿಡಿಯೋ ಇದು. ಅಕ್ಕಿ ತುಂಬ ಚೆನ್ನಾಗಿ ಆಡ್ತಿದೆ, ಬಂದು ನೋಡೋರು ನೋಡ್ಬೋದು.
ಮನ್ನತ್ ದಾವಡಿ, ಗುತ್ಲು ರೋಡ್, ಮಂಡ್ಯ. ಇವರಕ್ಕೆ 6 ಓವರ್ ಪಾಸಾಗಿ ಚೆನ್ನಾಗಿ ಆಡ್ತಿದೆ. ಬಂದು ನೋಡೋರು ನೋಡ್ಬೋದು. ಮನ್ನತ್ ದಾವಡಿ, ಗುತ್ಲು ರೋಡ್, ಮಂಡ್ಯ. ಇವರಕ್ಕಿ 7 ಓವರ್ ಪಾಸಾಗಿ ತುಂಬ ಚೆನ್ನಾಗಿ ಆಡ್ತಿದೆ. ಬಂದು ನೋಡೋರು ನೋಡ್ಬೋದು. ಲೊಕೇಶನ್ ಸೆಂಡ್ ಮಾಡಿದ್ದೀನಿ. ಮನ್ನತ್ ದಾಬಡಿ, ಮಂಡ್ಯ. ಇವರಕ್ಕೆ 8 ಅವರ್ ಪಾಸಾಗಿ ಆಡ್ತಿರೋ ವಿಡಿಯೋ ಇದು. ಮನ್ನತ್ ದಾವಡಿ, ಗುತ್ಲು ರೋಡ್, ಮಂಡ್ಯ. ಇವರಕ್ಕಿ ಫಿನಿಶಿಂಗ್ ಮಾಡಿದೆ 3:20ಕ್ಕೆ. ಈ ಅಕ್ಕಿ ಇವತ್ತು ರಾಯಲ್ ಪೆಜೆಂಟ್ ಟೂರ್ನಿಮೆಂಟ್ ಅಂದರೆ ಮಂಡ್ಯ ಮೈಸೂರು ಚಾಂಪಿಯನ್ ಕಪ್ಗೆ ಅಕ್ಕಿ ಬಿಟ್ಟಿದ್ರು. ಮತ್ತು ಕನಕಪುರ 2, ಕನಕಪುರ ಮತ್ತು ಶ್ರೀರಂಗಪಟ್ಟಣ ಸಿಂಗಲ್ಗೆ 8 ಗಂಟೆ 8 ನಿಮಿಷ ಆಡಿದೆ. ಚೀಣಿ ಪಿಲಾಂಕ ಹೆಣ್ಣು ಗಂಡು ಇವರೇ ಬಿಟ್ಟಿದ್ದು. ಅಕ್ಕಿ ದಾಬಡಿ ಓನರ್ ಇವರು. ಈ ಅಕ್ಕಿ ಬಗ್ಗೆ ಏನು ಹೇಳ್ತೀರಿ?
ಸಪೋರ್ಟ್ ಮಾಡಿದ್ರು ಅಣ್ಣ ಅವರು, ಚೆನ್ನಾಗಿ ಇದು ಮಾಡಿದ್ರು. ಇವರೇ ಅಕ್ಕಿ ಚೆನ್ನಾಗಿ ಸಪೋರ್ಟ್ ಎಲ್ಲ ಮಾಡಿದ್ರು. ಇವ್ರ ಮನೆ ಪಟ್ಟಾಣಿ.
ಅದು ಅಲ್ಲದೆ ಇವರು ರೆಫ್ರಿಗಳು, ಇವರು ಬನ್ನೂರಿಂದ ನಂದೀಶ್ ಅಂತ, ಅದಾದ್ಮೇಲೆ ಇವ್ರು ಮಂಡ್ಯದವ್ರು ಚಂದು ಅಂತ, ಇವರೆಲ್ಲ ಇವ್ರ ಫ್ರೆಂಡ್ಸು.
ನಮ್ಮ ಫ್ರೆಂಡ್ ಎಲ್ಲ ಸೇರಿ ಎಲ್ಲ
ಅಕ್ಕಿ ಯಾರಿದ್ರೇನಪ್ಪ ಆಡ್ಸೋದು ಮೇನ್ ಇಂಪಾರ್ಟೆಂಟು. ಜಾಕಿಗಳು ಕಷ್ಟಪಡೋರೆಲ್ಲ ನೀವು, ನಾವಲ್ಲ. ನಾವೇನೋ ಬಂದು ಒಂದು ದಿವಸ ನೋಡ್ತೀವಿ ಅಷ್ಟೇ. ಹೇಳ್ಕೊಡ್ಬೋದು ಅದು ಕಷ್ಟಪಟ್ಟು ಎಲ್ಲ ನೀವೇ, ನಿಮ್ಮಿಂದನೇ ನೀವು ಟೈಮ್ ಸ್ಪೆಂಡ್ ಮಾಡೋದ್ರಿಂದ ಅಕ್ಕಿ ಆಡೋದು. ನಾವೇನೋ ಒಂದು ದಿವಸ ಬಂದು ಅಕ್ಕಿ ನೋಡ್ತೀವಿ ಅಷ್ಟೇ. ಸೊ ಚೆನ್ನಾಗಿ ಅಕ್ಕಿ ಆಡೈತೆ. ಬೆಳಗ್ಗೆಯಿಂದ ಒಳ್ಳೆ ಆಟ ನೋಡಿದ್ದೀರ ಎಲ್ಲ. ನನ್ನ ಮನಸ್ಸಿಗೆ ಎಲ್ಲ ಒಂದು ಒಳ್ಳೆ ಆಟ ನೋಡಿದ್ದೀರ ಅನ್ಕೋತೀನಿ. ಓಕೆ.